ಆನೇಕಲ್ ತಾಲೂಕಿನ ಸರ್ಜಾಪುರ ಗ್ರಾಮದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಆಟದ ಮೈದಾನದಲ್ಲಿ ಬೆಂಗಳೂರು ಜೆಸಿಬಿ ಟಿಪ್ಪರ್ ಮಾಲೀಕರ ಸಂಘದ ನೇತೃತ್ವದಲ್ಲಿ ಸರ್ಜಾಪುರ ಭಾಗದಲ್ಲಿರುವ ಜೆಸಿಬಿ ಟಿಪ್ಪರ್ ಮತ್ತು ಟ್ರ್ಯಾಕ್ಟರ್ ಕೆಲಸಗಳನ್ನು ಸ್ಥಗಿತಗೊಳಿಸಿ ಕಳೆದ ಮೂರು ದಿನಗಳಿಂದ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಇನ್ನು ಈ ವೇಳೆ ಬೆಂಗಳೂರು ಜೆಸಿಬಿ ಟಿಪ್ಪರ್ ಮಾಲೀಕರ ಸಂಘದ ಪದಾಧಿಕಾರಿಗಳು ಮಾತನಾಡಿ, ಜೆಸಿಬಿ ವಾಹನಗಳ ಬೆಲೆ ಏರಿಕೆ ಕಾರಣಕ್ಕಾಗಿ ಮತ್ತು ಜೆಸಿಬಿ ಬಿಡಿ ಭಾಗಗಳ ಏರಿಕೆ ಕಾರಣಕ್ಕಾಗಿ ಮತ್ತು ಸರ್ಕಾರದ ಕೆಲ ನೀತಿಗಳಿಂದ ಮತ್ತು ಡೀಸೆಲ್ ಬೆಲೆ ಏರಿಕೆಯಿಂದ ಜೆಸಿಬಿ ಮತ್ತು ಟಿಪ್ಪರ್ ಮಾಲೀಕರು ಸಾಕಷ್ಟು ಸಮಸ್ಯೆಯನ್ನು ಅನುಭವಿಸುತ್ತಿದ್ದು, ಈ ಹಿನ್ನೆಲೆಯಲ್ಲಿ ಜೆಸಿಬಿ ಪ್ರತಿ ಗಂಟೆಗೆ ಸಾವಿರದ ಇನ್ನೂರು ಏರಿಕೆ ಮಾಡಲಾಗಿದೆ ಮತ್ತು ಟಿಪ್ಪರ್ ಒಂದು ದಿನದ ಬಾಡಿಗೆ ಏಳು ಸಾವಿರ ಏರಿಕೆ ಮಾಡಲಾಗಿದೆ. ಜೆಸಿಬಿ ಬ್ರೇಕರ್ಸ್ ಒಂದು ಗಂಟೆಗೆ ಸಾವಿರದ ಆರುನೂರು ರೂಪಾಯಿ ಏರಿಕೆ ಮಾಡಲಾಗಿದೆ. ಜೊತೆಗೆ ಆಯಾ ಪ್ರದೇಶದ ಅನುಗುಣವಾಗಿ ಟಿಪ್ಪರ್ ಮತ್ತು ಜೆಸಿಬಿಗಳ ಮತ್ತು ಟ್ರ್ಯಾಕ್ಟರ್ ದರವನ್ನು ಏರಿಕೆ ಮಾಡಲಾಗಿದ್ದು, ಸಾರ್ವಜನಿಕರು ಮತ್ತು ಬಿಲ್ಡರ್ಗಳು ಸಹಕರಿಸಬೇಕು. ಈಗಾಗಲೇ ಕೆಲವು ಬಿಲ್ಡರ್ಗಳು ನೆರೆಯ ತಮಿಳುನಾಡು ಮತ್ತು ಆಂಧ್ರಪ್ರದೇಶದಿಂದ ಟ್ರ್ಯಾಕ್ಟರ್ ಮತ್ತು ಜೆಸಿಬಿ ಟಿಪ್ಪರ್ ಗಾಡಿಗಳನ್ನು ಬಳಸಿಕೊಂಡು ಕೆಲಸವನ್ನು ಮಾಡುತ್ತಿದ್ದಾರೆ. ಇದರಿಂದಾಗಿ ಸ್ಥಳೀಯ ಜೆಸಿಬಿ ಟಿಪ್ಪರ್ ಮಾಲೀಕರಿಗೆ ಸಾಕಷ್ಟು ಸಮಸ್ಯೆಯಾಗುತ್ತಿದೆ. ನಮಗೆ ಸಿಗಬೇಕಾಗಿರುವ ನ್ಯಾಯಯುತ ಬೆಲೆಯನ್ನು ನೀಡಬೇಕು ಎಂದು ಒತ್ತಾಯಿಸಿದರು. ಇನ್ನು ಪ್ರತಿಭಟನೆಯಲ್ಲಿ ಬೆಂಗಳೂರು ಜೆಸಿಬಿ ಟಿಪ್ಪರ್ ಮಾಲೀಕರ ಸಂಘದ ಪದಾಧಿಕಾರಿಗಳಾದ ಎಸ್ವೈಬಿ ಶ್ರೀಧರ್, ಓಂಶಕ್ತಿ ಸುಬ್ರಹ್ಮಣಿ, ಸರ್ಜಾಪುರ ನಾಗೇಶ್, ಎಸ್ಎಲ್ವಿ ಕುಮಾರ್, ಸೋಮಣ್ಣ, ವೆಂಕಿ, ಮೋಹನ್, ಶಾಂತಕುಮಾರ್, ರಾಜು, ಮುನಿಕೃಷ್ಣ, ಶ್ರೀಧರ್ ರೆಡ್ಡಿ, ಅನೂಪ ರೆಡ್ಡಿ, ನಂದನ್ ರೆಡ್ಡಿ, ಅಭಿ, ಮರಿಯಪ್ಪ, ಅಂಬರೀಶ್, ಪ್ರಜ್ವಲ್, ವೆಂಕಟೇಶ್ ಹಾಗೂ ಮತ್ತಿತರರು ಹಾಜರಿದ್ದರು.
ಬೆಂಗಳೂರು ಜೆ ಸಿ ಬಿ ಟಿಪ್ಪರ್ ಮಾಲೀಕರ ಸಂಘ ವತಿಯಿಂದ ಇವತ್ತು ನಮ್ಮ ಅಧ್ಯಕ್ಷರಾದ ದೇವರಾಜ್ ಗೌಡರ ನೇತೃತ್ವದಲ್ಲಿ ನಮ್ಮ ಆನೇಕಲ್ ತಾಲೂಕು ಸರ್ಜಾಪುರ ಹೋಬಳಿ ಸರ್ಜಾಪುರ ಗ್ರಾಮದಲ್ಲಿ ಇವತ್ತು ನಾವು J C B tipper lorry ಮಾಲೀಕರು ಎಲ್ಲ ಸೇರಿ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು ಮೂರು ದಿನದ ಕಾಲ ಇಲ್ಲಿ ನಾವು ಸರ್ಜಾಪುರ ಅಂಬೇಡ್ಕರ್ ಆಟದ ಮೈದಾನದಲ್ಲಿ ಲಾರಿ ಹಾಗೂ J C B tipper stand ಮಾಡಿ ಸ್ಟ್ರೈಕ್ ಮಾಡ್ತಾಯಿದ್ದೀರಿ. ಈ ಸ್ಟ್ರೈಕ್ ಉದ್ದೇಶ ಏನಂದರೆ ಎಲ್ಲ ನಮ್ಮ ಕಂಪ್ನಿಗಳಿಗೆ ತಿಳಿಸ್ಬೇಕು, ವಿಚಾರ ಮುಟ್ಟಿಸ್ಬೇಕು. ಇವಾಗ ಎಲ್ಲ ಕೇಳ್ತಾರೆ, ಜೆ ಸಿ ಬಿ ಯಾಕೆ ಸಿಗ್ತಲ್ಲ ರೋಡಲ್ಲಿ, ಜೆ ಸಿ ಬಿ ಅನ್ನೋರು ಯಾರೋ ನಮಗೆ ಫೋನ್ ರಿಸೀವ್ ಮಾಡ್ತಾಯಿಲ್ಲ, ಜೆ ಸಿ ಬಿ ಇಲ್ಲ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಎಂದಕ್ಕೆ ಅಂತ ಕೇಳಿದ್ರೆ, ಇಷ್ಟು ದಿವಸ ನೀವು ಒಂಬೈನೂರು ರೂಪಾಯಿ ಕೊಡ್ತಾರೆ ಒಂದು ಅವರ್ಗೆ, ನಮ್ಗೆ ಇನ್ಮೇಲೆ ಸಾವಿರದ ಇನ್ನೂರು ರೂಪಾಯಿ ಬೇಕು ಒಂದು ಅವರ್ಗೆ. ಆದರೆ ನಾವು ಇಲ್ಲಿ ಸ್ಟ್ರೈಕ್ ಮಾಡ್ತಾಯಿದ್ದೀರಿ, ಡಿಮ್ಯಾಂಡ್ ಮಾಡ್ತಾಯಿದ್ದೀರಿ. ಆವಾಗ ಕಂಪ್ನಿಯವ್ರಿಗೆ ಗೊತ್ತಾಗುತ್ತೆ, ಹೂನಪ್ಪ ಈ ಥರ ಜೆ ಸಿ ಬಿ ಅವರೆಲ್ಲ ನಮಗೆ ತೊಂದರೆ ಕೊಡ್ತಾಯಿದ್ದಾರೆ, ಆದ್ದರಿಂದ ನಾವು ಅವ್ರಿಗೆ ರೇಟ್ ರೇಸ್ ಮಾಡಿ ಅವರು ಅರ್ಥ ಮಾಡ್ಕೊಂಡು ನಮಗೆ ಆ ರೇಟ್ ಏನಾದ್ರು ಕೊಡ್ತಾರೆ. ಮುಂದಿನ ಕೊಡಬೇಕು. ಒಂದನೇ ತಾರೀಕಿಂದ ನಾವು ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀರಿ. ನೆಕ್ಸ್ಟು ನಮ್ಮ ಮಾರ್ಚ್ ಒಂದರಿಂದ ತಿರ್ಗಾ ನಾವು ಸ್ಟಾರ್ಟ್ ಮಾಡಬೇಕಂತ ಎಲ್ಲರಿಗೂ ವಿನಂತಿ ಮಾಡ್ಕೊತೀರಿ.
ಸರ್, ನಿಮ್ಮ ಈ ಮುಷ್ಕರದಿಂದ ಸಾಮಾನ್ಯ ಗ್ರಾಹಕರು ಸಾಕಷ್ಟು ತೊಂದರೆ ಆಗ್ತಿದೆ.
ತೊಂದರೆ ಆಗ್ತಾಯಿದೆ.
ಒಂದೊಂದು ಗಾಡಿ ಇರೋರ್ಗೆ ತೊಂದರೆ ಆಗ್ತಾಯಿದೆ. ಐದು ಗಾಡಿಯವ್ರು ಹೋಗ್ಬಿಟ್ಟು ಏಳ್ನೂರು ರೂಪಾಯಿ ಎಂಟುನೂರು ರೂಪಾಯಿ ಮಾಡ್ತಾಯಿದ್ದಾರೆ. ಒಂದು ಗಾಡಿಯವ್ರಿಗೆ ಲಾಸ್ ಆಗ್ತಾಯಿದೆ. ಅವಾಗ ಏನು ಮಾಡಬೇಕು? ಒಂದು ಗಾಡಿ ಇರೋರು ಲಾಸ್ ತಾನೇ ಒಂದು ಗಾಡಿಯವ್ರಿಗೆಲ್ಲ. ಆದ್ದರಿಂದ ಈ ಸ್ಟ್ರೈಕ್ ನಾವು ಮಾಡ್ತಾಯಿದ್ದೀರಿ. ನಮ್ಮ ದೇವರಾಜ ಅಣ್ಣ ದೇವರಾಜ್ ಗೌಡ ನೇತೃತ್ವದಲ್ಲಿ ಈ ಸ್ಟ್ರೈಕ್ ನಾವು ಮಾಡ್ತಾಯಿದ್ದೀರಿ ಸರ್ಜಾಪುರ ಭಾಗದಲ್ಲಿ.
ಅಲ್ಲ ಸರ್, ನಾನು ಹೇಳ್ತಿರೋದು ಸಾಮಾನ್ಯ ಜನರಿಗೆ ಈಗ ಮನೆ ಕಟ್ಕೊಂತಿರ್ತಾರೆ, ಅವ್ರ ಕೆಲಸ ಕಾರ್ಯಗಳೆಲ್ಲ ಸ್ಥಗಿತವಾಗಿದೆ, ಅವ್ರಿಗೆ ಏನ್ ಹೇಳಕ್ ಬಯಸ್ತೀರಾ?
ಸಾಮಾನ್ಯ ಜನರಿಗೆ ತೊಂದರೆ ಅದು.
ಅವರು ಇವಾಗ ಸಾಮಾನ್ಯ ಜನರುಗಳು ಮನೆ ಕಟ್ತಾರೆ, ಅವರು ಸಹಕಾರ ಮಾಡ್ತಾಯಿದ್ದಾರೆ. ಅವರು ಮ ದುಡ್ಡಿಲ್ದ್ರೆ ಮನೆ ಕಟ್ಟಲ್ಲ, ದುಡ್ಡು ಕಡೆ ಅವರು ಮನೆ ಕಟ್ಟೋದು. ಒಂದು ಮನೆ ಕಟ್ಬೇಕಾದ್ರೆ ದುಡ್ಡು ಕಡೆ ಅವರು ಮನೆ ಕಟ್ತಾರೆ. ಅವ್ರಿಗೂ ಜೆ ಸಿ ಬಿ ಯೂಸ್ ಆಗುತ್ತೆ. ಜಲ್ಲಿ ಬೇಕು, ಎಮ್ಸ್ಯಾಂಡ್ ಬೇಕು, ಮಣ್ಣು ಬೇಕು, ಟ್ಯಾಕ್ಟ್ರಿ ಎಲ್ಲ ಬೇಕಾಗುತ್ತೆ ಅವ್ರಿಗೂ.
ಮಾಡಿದ್ರೆ ಎಲ್ಲ ಮಾಡಿ ಸೇರಿ ಮಾಡಿರೋದು.
ಹಾ
ಈಗೇನು ಪ್ರಾಬ್ಲಮ್ ಅಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇಪ್ಪತ್ತೆಂಟು ಇಪ್ಪತ್ತೆಂಟು ಲಕ್ಷ ಗಾಡಿ ಇದ್ದಿದ್ದು, ಇವತ್ತು ನಲವತ್ತು ಲಕ್ಷ ಆಗಿದೆ.
ಹಾ
ಆಪ್ರೇಟ್ರ್ ಬಂದುಬಿಟ್ಟು ಬೇರೆ ಹದಿನಾರು ಹದಿನೇಳು ಸಾವಿರ ರೂಪಾಯಿ ಇದ್ದಿದ್ದು, ಈಗ ಒಂದು ಆಪ್ರೇಟ್ರ್ ಬಂದು ಇಪ್ಪತ್ತೈದು ಸಾವಿರ ರೂಪಾಯಿ ಪೇಮೆಂಟ್ ಇದೆ. ಇಪ್ಪತ್ತರ ಇಪ್ಪತ್ತ್ಮೂರು ಇಪ್ಪತ್ತೈದು ಸಾವಿರ ರೂಪಾಯಿ ಪೇಮೆಂಟ್ ಇದೆ. ನಮಗೆ ಅದು ಡೀಸೆಲು ಜಾಸ್ತಿ ರೇಟ್ ಆಗ್ಬಿಟ್ಟೈತೆ, ಯಾವುದು ವರ್ಕೌಟ್ ಆಗ್ತಾ ಇಲ್ಲ. ನಮಗೇನು ಎಲ್ಲ ಅನುಕೂಲ ಬೇಕು, ಎಲ್ಲ ಕಷ್ಟ ಆಗ್ಬಿಟ್ಟೈತೆ, ಮೆಟೀರಿಯಲ್ಸ್ ಎಲ್ಲ ಜಾಸ್ತಿ ಆಗ್ಬಿಟ್ಟೈತೆ. ಅನುಕೂಲಕ್ಕೋಸ್ಕರ ಸ್ಟ್ರೈಕ್ ಮಾಡ್ತಾ ಇದ್ದೀರಿ, ಗ್ರಾಹಕರು ಸಹಕರಿಸಬೇಕು.
ಯಾಕೆ ಕಂಪನಿ ಮಾಲೀಕರು ನಿಮ್ಗೆ ಸ್ಪಂದನೆ ಮಾಡ್ತಿಲ್ವಾ ಸರ್?
ಯಾವ ಕಂಪ್ನಿ ಮಾಲೀಕರು?
ಬಿಲ್ಡರ್ಗಳು
ಬಿಲ್ಡರ್ಗಳು ಮಾಡ್ತಾ ಇದ್ದಿದ್ರೆ ನಾವ್ಯಾಕೆ ಸ್ಟ್ರೈಕ್ ಮಾಡ್ತಾ ಇದ್ರಿ?
ಪ್ರತಿಯೊಂದು ಕಂ
ಯಾರೂ ಮಾಡ್ತಾ ಇಲ್ಲ. ಅವರೇ ಗಾಡಿ ತಗೊಂಡು ಅವರೇ ಮಾಡ್ತಾವ್ರೆ. ಆಂಧ್ರ ಗಾಡಿಗಳು ಬೇರೆ ಕಡೆ ಗಾಡಿಗಳು ಓಡ್ತಾವೆ, ನಮ್ಗೆ ಲಾಸ್ ಆಗುತ್ತಾ ಇದೆ.
ಅವ್ರ ಮನವೊಲಿಸ್ಲಿಲ್ವಾ ನೀವು?
ಮನೆ ಹೊಲ್ಸಲ್ಲ, ಅವ್ರು ಬೇರೆ ಏಳ್ನೂರು ಎಂಟುನೂರು ರೂಪಾಯಿ ಅವರೇ ಮಾಡಿದ್ರೆ ನಾವೇನು ಮಾಡೋದು? ತುಂಬ ಲಾಸ್ ಆಗ್ತಾ ಇದೆ.
ಬೆಲೆ ಬೆಲೆ ಏರಿಕೆಯಿಂದ ನೀವು ಕೂಡ ಆಗಲಿ ಜಾಸ್ತಿ ಮಾಡಬೇಕು ಅಂತ.
ಜಾಸ್ತಿ ಮಾಡಬೇಕು ಅಂತ ನಾವಿದ್ದೀರಿ.
ಏನು ಸರ್ಕಾರ ಗಮನಕ್ಕೆ ಏನಾದ್ರು ತಂದಿದ್ದೀರಾ ಸರ್ ಇದು?
ಸರ್ಕಾರ ಗಮನಕ್ಕೆ ಇವಾಗ ನೋಡೋಣ, ಗಮನ ಹೋಗಿದೆ, ನಾವೆಲ್ಲ ನೋಡಿಕೊಂಡು ನೋಡೋಣ ಅಂತ.
ಸರ್ಕಾರ ಗಮನಕ್ಕೂ ಹೋಗಿದೆ ಆಲ್ರೆಡಿ ಸರ್. ಇದು ಇಪ್ಪ ಇದು ಎರಡು ಸಾವಿರದ ಆರರಿಂದನೂ ಇದೇ ರೇಟು. ಅಂದರೆ ರೇಟು ಜಾಸ್ತಿ ಕಮ್ಮಿ ಆಗ್ತಾ ಇರೋದು ಜೆ ಸಿ ಬಿ ಅವ್ರಿಗೆ ತುಂಬ ಲಾಸ್ ಆಗ್ತೈತೆ. ಎರಡು ಸಾವಿರ ಆರರಿಂದನೂ ಒಂದೇ ರೇಟಲ್ಲೇ. ಯಾವಾಗಿರೋ ಡೀಸೆಲ್ ರೇಟ್ಗೂ ಇವಾಗಿರೋ ಡೀಸೆಲ್ ರೇಟ್ಗೂ ತುಂಬ ಡಿಫ್ರೆನ್ಸ್ ಇದೆ. ನಲ್ವತ್ತು ರೂಪಾಯಿ ಯಾವಾಗ ಇದ್ದಿದ್ದು, ಇವಾಗ ತೊಂಬತ್ತೊಂದು ರೂಪಾಯಿ ಡೀಸೆಲು. ಇವಾಗಿರೋ ರೇಟ್ಗೆ ಡೀಸೆಲ್ ರೇಟ್ಗೆ ಆವಾಗಿರೋ ಡೀಸೆಲ್ ರೇಟ್ಗೆ ನಮ್ಗೆ ಏನು ವರ್ಕೌಟ್ ಆಗ್ತಾ ಇಲ್ಲ.
ಈಗ ಏನು ಬೆಲೆ
ಸಾವಿರದ ಇನ್ನೂರು ರೂಪಾಯಿ ನಮ್ಮ ಬೇಡಿಕೆ ಇರೋದು. ಒನ್ ಅವರ್ ಒಂದು ಗಂಟೆಗೆ ಸಾವಿರದ ಇನ್ನೂರು ರೂಪಾಯಿ.
ಅವ್ರು ಎಷ್ಟು ಕೊಡ್ತಿದ್ದೀರಾ ಸರ್ ಬಿಲ್ಡರ್
ಇವಾಗ ಕೊಡ್ತಾ ಇರೋದೆಲ್ಲ ನಮ್ಮ ಸರ್ಜಾಪುರ ಸರೌಂಡಿಂಗಲ್ಲಿ ಒಂಬೈನೂರು ರೂಪಾಯಿ ಕೊಡ್ತಾ ಇದ್ದಾರೆ. ಒಂಬೈನೂರು ಒಂಬೈನೂರ ಐವತ್ತು ನಡೀತಾ ಇರೋದು. ಸಾವಿರದ ಇನ್ನೂರು ರೂಪಾಯಿ ನಮ್ಮ ಬೇಡಿಕೆ. ಟ್ರ್ಯಾಕ್ಟರ್ದು ಬಂದು ನಾಲ್ಕು ಸಾವಿರ ರೂಪಾಯಿ ನಮ್ಮ ಬೇಡಿಕೆ ಇರೋದು.
ಪ್ರತಿ ಗಂಟೆಗೆ?
ಎರಡೂವರೆ ಸಾವಿರ ಮೂರು ಸಾವಿರ ತಗೊಂಡವರು ತಗೊಂತ ಇದ್ದಾರೆ. ಆದ್ದರಿಂದ ಯಾರಿಗೂ ಉಳಿತಾ ಇಲ್ಲ. ಒಂದು ಟ್ರ್ಯಾಕ್ಟರ್ ಡ್ರೈವರ್ಗೆ ರಜೆ ಇದ್ದರೂ ನಾವೇ ಸಂಬಳ ಕೊಡಬೇಕು. ಸಾವಿರದ ಇನ್ನೂರು ರೂಪಾಯಿ ಬೀಳುತ್ತೆ ಒಂದು ದಿವಸಕ್ಕೆ ಒಂದು ಟ್ರ್ಯಾಕ್ಟರ್ ಡ್ರೈವರ್ಗೆ. ಈ ಸಾವಿರದ ಇನ್ನೂರು ರೂಪಾಯಿ ಅದಕ್ಕೆ ಹೋದರೆ ಇನ್ನು ಬರೋ ಎರಡೂವರೆ ಸಾವಿರದಲ್ಲಿ ಮೇಂಟೆನೆನ್ಸ್ ಸಾವಿರ ರೂಪಾಯಿ ಹೋಗುತ್ತೆ.
ಅದು ಒಂದು ದಿವಸಕ್ಕೆ
ಈ ಗಾಡಿ ಬಂಡವಾಳ ಎಲ್ಲ ಲೆಕ್ಕ ಹಾಕೋಕೆ ಹೋದರೆ ಏನು ನಾವು ಕೈಯಿಂದ ಹಾಕಿ ಅವ್ರ ಕಂಪ್ನಿಯವ್ರಿಗೆ ನಾವು ಮಾಡಿಕೊಟ್ಟಂಗಾಗುತ್ತೆ. ಇವಾಗ ನಮ್ಮ ಬೇಡಿಕೆ ನಾಲ್ಕು ಸಾವಿರ ರೂಪಾಯಿ ಇದೆ ಟ್ರ್ಯಾಕ್ಟರ್ದು.
ಈಗ ಜೆ ಸಿ ಬಿದು ಒಂದು ದಿವಸಕ್ಕೆ ಎಷ್ಟು ನಿಮ್ಮದು?
ಜೆ ಸಿ ಬಿಗೆ ಒಂದು ದಿವ್ಸಕ್ಕೆ ಲೆಕ್ಕ ಬರಲ್ಲ, ಅದು ಒಂದು ಗಂಟೆಗೆ ಬಂದು ಸಾವಿರದ ಇನ್ನೂರು ರೂಪಾಯಿ ಮಿನಿಮಮ್.
ಹಾಂ,
ಒನ್ ಅವರ್ ಇರಲಿ, ಎರಡು ಅವರ್ ಇರಲಿ, ಮಿನಿಮಮ್ ಮೂರು ಅವರ್ ಒಳಗಡೆ ಎಷ್ಟೇ ಕೆಲಸ ಮಾಡಿಸ್ಕೊಳ್ಳಿ ನಾಲ್ಕು ಸಾವಿರ ರೂಪಾಯಿ ಮಿನಿಮಮ್ ಚಾರ್ಜಸ್ ನಾಲ್ಕು ಸಾವಿರ ರೂಪಾಯಿ
ಓಕೆ.
ಈಗ ಎಷ್ಟು ದಿನಗಳಿಂದ ಮುಷ್ಕರ ಮಾಡ್ತಿದ್ದೀರಾ ಸರ್?
ಕೊಡಲೇಬೇಕು. ಇದು ಈ ತಿಂಗಳು ಒಂದನೇ ತಾರೀಕಿಂದ ಇದು ಮಾಡ್ತಾಯಿದ್ದೀರಿ. ಕೆಲವೊಬ್ರು ಕೊಡೋರು ಕೊಡ್ತಾ ಇದ್ದಾರೆ. ಇವಾಗ ನೆಕ್ಸ್ಟ್ ತಿಂಗಳು ಒಂದನೇ ತಾರೀಕಿಂದ ಕಂಪಲ್ಸರಿ ಎಲ್ಲರೂ ಕೊಡಲೇಬೇಕು ಅಂತ ನಾವು ಕೇಳ್ಕೊಂತ ಇರೋದು.
ಟಿಪ್ಪರು ಸರ್, ಟಿಪ್ಪರು ಅದು ಏನು ರೇಟ್ ಆಗ್ತಿದೆ?
ಟಿಪ್ಪರು ಏಳು ಸಾವಿರ ರೂಪಾಯಿ ಬಾಡಿಗೆ ನಾವು ಕೇಳ್ತಾ ಇರೋದು.
ಮುಂಚೆ ಎಷ್ಟಿತ್ತು?
ಮುಂಚೆ ಐದು ಸಾವಿರ ಐದೂವರೆ ಸಾವಿರ ಕೊಡ್ತಾಯಿದ್ರು, ಇವಾಗ ಏಳು ಸಾವಿರ ರೂಪಾಯಿ ಬೇಕಂತ ನಮ್ಮ ಬೇಡಿಕೆ.
ಈಗ ಏಕ್ದಮ್ ಎರಡು ಸಾವಿರ ಜಾಸ್ತಿ ಆಯಿತು ಅಂತ ಹೇಳಿದ್ರೆ ಗ್ರಾಹಕರಿಗೆ ತೊಂದರೆ ಆಗಲ್ವ ಸರ್?
ಎರಡು ಸಾವಿರ ರೂಪಾಯಿ ಜಾಸ್ತಿ ಆಯಿತು ಬೇಡಿಕೆ ಅಂದರೆ ಅದು ಇರೋದೇ ಇರೋದೇ ಏಳು ಸಾವಿರ ರೂಪಾಯಿ ಇರೋದು. ಆದರೆ ಯಾರೂ ಕೊಡ್ತಾ ಇಲ್ಲ. ಎಲ್ಲ ನಾವು ನಾವು ಕಿತ್ತಾಡ್ಕೊಂಡೆ ಗಾಡಿಗಳವರಿಂದನೇ ನಮಗೆ ತೊಂದರೆ. ಒಬ್ರು ಇವಾಗ ಹೋಗಿ ನನಗೆ ಇನ್ನೂ ಒಂದು ಐನೂರು ರೂಪಾಯಿ ಕಮ್ಮಿ ಕೊಡು, ನಾವು ನಾವು ಮಾಡ್ಕೊಂಡಿರೋ ತೊಂದರೆಯಿಂದನೇ ಇವಾಗ ಎಲ್ಲರೂ ಒಂದಾಗಿದ್ದೀರಿ. ಯಾರೂ ನಾ ನೀನು ಬೇರೆ ನಾನು ಬೇರೆ ಅನ್ನೋದು ಯಾರೂ ಇಲ್ಲ, ಎಲ್ಲರೂ ಒಂದೇ ಇವಾಗ. ಆದ್ದರಿಂದ ಏಳು ಸಾವಿರ ರೂಪಾಯಿ ಮಾಡ್ಕೊಂಡು ಅದ್ರಾಗ ಉಳಿಯೋದು ಏಳು ಸಾವಿರದ್ರಲ್ಲಿ ಉಳಿಯೋದು ನಮಗೆ ಸಾವಿರ ರೂಪಾಯಿ. ಒಂದು ಜೊತೆ ಟೈರ್ ತಗೊಬೇಕಂದ್ರೆ ಐವತ್ತೆರಡು ಸಾವಿರ ರೂಪಾಯಿ ಬೇಕು ಇವಾಗ.